ಹಬ್ಬಿಸ್ತಾ ಇದ್ದಾರೆ, ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಆ ಟಿವಿ ಚಾನೆಲ್ ಮೇಲೇನೂ ಕೂಡ ಸೂಕ್ತ ಕಾನೂನು ಕ್ರಮ ತಗೊಳ್ಳೋದ್ರ ಬಗ್ಗೆ ಇವತ್ತು ನಾವು ನಿರ್ಣಯವನ್ನ ಕೈಗೊಂಡಿದ್ದೀವಿ. ಮಾನ್ಯ ಎಸ್ ಪಿ ಸಾಹೇಬ್ರೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಜನಜಾಗೃತಿಯನ್ನ ಸ್ವತಃ ಪೊಲೀಸ್ ಇಲಾಖೆಯವರೇ ಮಾಡಿದ್ದಾರೆ. ಈ ಮೀಟರ್ ಬಡ್ಡಿ ದಂಧೆ ಯಾರಾದರೂ ಮಾಡಿದ್ರೆ ನಮಗೆ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ, ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ. ಇನ್ನೂ ಒಂದು ನೂರು ವಿಡಿಯೋ ಮಾಡ್ತೀವಿ ನಾವು. ಹಿಂಗಾಗಿ ದಯವಿಟ್ಟು ಈ ಸುಳ್ಳು ಸುದ್ದಿಗೆ ಯಾರು ಗಮನವನ್ನು ಕೊಡಬೇಡಿ ಮತ್ತು ಯಾರು ಕೂಡ ಈ ಬಡ್ಡಿಯನ್ನ, ಅಕ್ರಮ ಬಡ್ಡಿಯನ್ನ ದಯವಿಟ್ಟು ಕಟ್ಟಬೇಡಿ ಅಂತ ವಿನಂತಿ. ಹದಿನಾರನೇ ತಾರೀಕಿಗೆ ಧರ್ಮಸ್ಥಳದ ಪಾಂಗಳದಲ್ಲಿ ಕುಮಾರಿ ಸೌಜನ್ಯಾಳ ನಿವಾಸದಲ್ಲಿ ಸೌಜನ್ಯಾಳ ಒಂದು ಪ್ರತಿಮೆಯ ಮುಂದೆ ಒಂದು ದೊಡ್ಡ ಜನಜಾಗೃತಿ ಸಭೆ maheshshetty thimarody ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ಬಡ್ಡಿ ದಂಧೆಯಿಂದ ಸಾಕಷ್ಟು ಮನೆ ಮಠ ಕಳ್ಕೊಂಡು ಜೀವವನ್ನು ಕೂಡ ಕಳ್ಕೊಂಡಂತ ಅನೇಕ ಕುಟುಂಬಗಳಿದೆ. ಅವರೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಂಚಾರಿ ಸ್ಟುಡಿಯೋದ ಮುಖ್ಯಸ್ಥರಾದಂಥ ಸಂತೋಷ್ ಶೆಟ್ಟಿ ಅವರು ಇರ್ಬೋದು, ರವೀಂದ್ರ ಶೆಟ್ಟಿ ಅವರು ಅವರು ಇರ್ಬೋದು. ಬಡ್ಡಿ ದಂಧೆ ಏನಿದೆ, ಸಾಲ ಕೊಡೋದು ಮತ್ತೆ ಅದನ್ನ ವಸೂಲಿ ಮಾಡೋದು ಏನಿದೆ ಅಲ್ಲ, ಇದು ಸಿವಿಲ್ ಮೊಕದ್ದಮೆ ಅಡಿಯಲ್ಲಿ ಬರ್ತದೆ. ಕೆಲವು ದಲಿತ ಕುಟುಂಬದವರು ನಮಗೆ ಮಾರ್ಗದರ್ಶನ ಮಾಡಿ ಅಂತ ಕರೆದಾಗ ಅವ್ರ ಮೇಲೆ ರೌಡಿಸಂ ಮಾಡೋದಕ್ಕೆ ಬಂದು ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ದು ತಪ್ಪಾಗಿದೆ ಅಂತ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿ ಸುಳ್ಳು ಸುಳ್ಳು ಅಪಪ್ರಚಾರವನ್ನ ಮಾಡ್ತಾರೆ. ಹೋರಾಟವನ್ನ ನಿಲ್ಲಿಸುವಂತ ಪ್ರಯತ್ನವನ್ನ ಈ ಸಂಘದ ಅಂತ ಏನು ಗ್ರಾಮಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ, ಅವರು ಮಾಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ಅದೇ ಆಗಿದ್ದು. ಎಫ್ I R ಯಾವುದೇ ರೀತಿಯಾದಂಥ ಎಫ್ I R ಆಗಿಲ್ಲ. ನಾನು ಸ್ವತಃ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮಾತಾಡಿದ್ದೇನೆ. ಮನೆಗಳಿಗೆ ಹೋಗಿ ಹಲ್ಲೆ ಮಾಡಿ ನೀವು ಬಡ್ಡಿಯನ್ನ ವಸೂಲಿ ಮಾಡಬಾರದು ಅಂತ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ವಿಡಿಯೋ ಮಾಡಿ ಈ ಜನಜಾಗೃತಿ ಮಾಡೋದು ಅಪರಾಧ ಅಲ್ಲ. ಯೂಟ್ಯೂಬರ್ಸ್ ಇದ್ದಾರೆ, ಯೂಟ್ಯೂಬ್ ನಿಂತರ ಇವ ಅದಕ್ಕೆ I D card ಕೊಡಿ, ಅದನ್ನ ಕೊಡಿ ಅಂತ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ನೀವು ಬಹಿರಂಗ ಚರ್ಚೆಗೆ ಬನ್ನಿ, ನಿಮ್ದು ಎಷ್ಟು ಸರಿ ಇದೆ, ನ್ಯಾಯಯುತವಾಗಿ ಎಷ್ಟು ನಡೆಸ್ತಾ ಇದ್ದೀರಿ ಅದ್ರ ಬಗ್ಗೆ ಚರ್ಚೆಗೆ ಬನ್ನಿ ಅಂತ ಹೇಳಿದ್ರೆ ಅವರು ರಿಸೈನ್ ಮಾಡಿ ಓಡಿ ಹೋದ್ರು. ಅವರು ಹಾ ವಯಸ್ಸಿನವ್ರು <laughs> ಇನ್ನೂ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ರಿಟೈರ್ಡ್ ಅಂತ ಹೇಳಿದಾರ, ಅವರಿಗಿಂತ ಹೆಚ್ಚು ವಯಸ್ಸಿನವರೆಲ್ಲ ಇದ್ದಾರೆ.
ಆ ರೀತಿ ಅವರು ಪೊಲೀಸರನ್ನ ಬೆದರುಗೊಂಬೆಯಾಗಿ ಉಪಯೋಗಿಸ್ತಾ ಇದ್ದಾರೆ. ಪೊಲೀಸರನ್ನ ತೋರಿಸಿ ಬಡ್ಡಿ ದಂಧೆ ವಸೂಲಿ ಮಾಡೋದು. ಮೊನ್ನೆ ಸಿದ್ದರಾಮಯ್ಯ ಅವ್ರನ್ನ ಕರೆಸಿದ್ದು ಅದಕ್ಕೇನೆ. ಡಿ ಕೆ ಶಿವಕುಮಾರ್ ಅವ್ರ ಪರಿಸ್ಥಿತಿ ಗೊತ್ತಾಯ್ತಲ್ಲ. ಆ ನಾವು ಧರ್ಮಕ್ಕೋಸ್ಕರ ನಾವು ಬಂದಿದೀವಿ ಅಂತೇಳಿ, ಧರ್ಮ ಅಂದ್ರೆ ಏನು ಅಂತೇಳಿ ಅಣ್ಣಪ್ಪ ಸ್ವಾಮಿ ಮೊನ್ನೆ ರಿಸಲ್ಟ್ ಅಲ್ಲಿ ತೋರಿಸ್ಬಿಟ್ರು. ವೈನ್ ಶಾಪ್ ನಿಲ್ಸಿ ಅಂತಂದು ಹೇಳಿದ್ರೆ ಏನ್ ಮಾಡ್ತಾನ ಅವನು? ಮೆಡಿಕಲ್ ಶಾಪ್ ಲೈಸೆನ್ಸ್ ತೋರಿಸ್ತಾನೆ. ಹಂಗಾಗತ್ತಾ? ಇವ್ರು ಏನ್ ಮಾಡ್ತಾ ಇದ್ದಾರೆ? ಕಾನೂನು ದಾಖಲೆಗಳ ಸಮೇತವಾಗಿ ನಾವು ಜನರ ಮುಂದೆ ಹೋಗ್ತಾ ಇದ್ದೀವಿ. ಕಾನೂನು ಈಗ ಆಲ್ರೆಡಿ ಅವ್ರ ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ ಬ ಇದೆ. ರಂಜನ್ ರಾಯರು ಅವ್ರ ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ ಹಾಕಿದ್ದಾರೆ.
ವಿಡಿಯೋ ಡಿಲೀಟ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹಾ, ವಿಡಿಯೋ ಡಿಲೀಟ್ ಮಾಡೋದು, ಒಂದು ವಿಡಿಯೋ ಡಿಲೀಟ್ ಮಾಡಿದ್ರೆ ಇನ್ನೊಂದು ನೂರು ವಿಡಿಯೋ ಮಾಡ್ತೀವಿ ನಾವು. ಇದನ್ನ ಅನೈತಿಕವಾಗಿ ವಸೂಲಿ ಮಾಡಬಾರ್ದು ಅಂತ ಹೇಳಿ ಅವರಿಗೆ ಸಂಘದವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಹೀಗಾಗಿ ಈ ನಿಟ್ಟಿನಲ್ಲಿ ಈ ಅಕ್ರಮ ಬಡ್ಡಿ ದಂಧೆ ನಿಲ್ಲಿಸೋದು ನಮ್ಮೆಲ್ಲರ ಒಂದು ಹೊಣೆಯಾಗಿದೆ, ಜವಾಬ್ದಾರಿಯಾಗಿದೆ. ಹದಿನಾರನೇ ತಾರೀಕಿಗೆ ಇದರ ತಕ್ಕ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ನಿರ್ಣಯವನ್ನ ಕೈಗೊಳ್ಳಲಿಕ್ಕಿದೆ maheshshetty thimarody ಅವರ ನೇತೃತ್ವದಲ್ಲಿ. ಈ ಅಕ್ರಮ ಬಡ್ಡಿ ದಂಧೆಯಿಂದ ಬಂದಂತಹ ದುಡ್ಡಿನಿಂದನೇ ಸೌಜನ್ಯ ಹೋರಾಟ ನಿಂದಿರಿಸುವುದಕ್ಕೆ ನಾನಾ ರೀತಿಯಾದಂತಹ ಆಮಿಷವನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಬ್ಯಾಂಕ್ಗಳಿಗೆ ತಕ್ಷಣ ಸಾಲ ಕೊಡುವಂತ ಯೋಜನೆಗಳಿದೆ, ಮುದ್ರಾ ಯೋಜನೆಗಳಿದೆ. ಆದ್ರೆ ಆ ಯೋಜನೆಗಳಿಗೆ ಎಲ್ಲವನ್ನು ಕೂಡ ಇವರು ನಿಲ್ಲಿಸ್ಬಿಟ್ಟಿದ್ದಾರೆ. ಮಾನ್ಯ ನ್ಯಾಯಾಲಯದಲ್ಲಿ, ಹೈಕೋರ್ಟ್ನಲ್ಲಿ ಇದ್ರ ಬಗ್ಗೆ ವಿಚಾರಣೆ ಈಗಾಗಲೇ ಪ್ರಾರಂಭ ಆಗಿದೆ. ದಯವಿಟ್ಟು ಇನ್ನು ಮೇಲೆ ನೀವು ಯಾವುದೇ ಬಡ್ಡಿಯನ್ನ ಕಟ್ಟಬೇಡಿ. ನಿಮಗೆ ಕೊಟ್ಟಂತ ಸಾಲ ಇದು ಕಾನೂನು ರೀತಿಯಾಗಿ ಇಲ್ಲ, ಆರ್ ಬಿ ಐ ನಿರ್ದೇಶಿತವಾಗಿ ಇಲ್ಲ, ವಾರಕ್ಕೆ ಬಡ್ಡಿ ವಸೂಲಿ ಮಾಡಬೇಕಂತಹ ನಿಯಮ ಎಲ್ಲೂ ಇಲ್ಲ. ಈ ಕುರಿತಾಗಿ ಆಂಧ್ರ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಹಗರಣಗಳಾಗಿದೆ, ಸಿ ಬಿ ಐ ಎನ್ಕ್ವೈರಿ ಆಗಿದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿದೆ. ಇಲ್ಲಿಯೂ ಕೂಡ ಕರ್ನಾಟಕದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಒಂದು ದೊಡ್ಡ ನಾವೊಂದು ಸಂಕಲ್ಪವನ್ನ ಮಾಡಿದ್ದೇವೆ. ಈ ಬರುವ ಹದಿನಾರನೇ ತಾರೀಕಿಗೆ, ಜೂನ್ ಹದಿನಾರನೇ ತಾರೀಕಿಗೆ ಸೌಜನ್ಯ ಹೋರಾಟ ಮಾನ್ಯ ಶ್ರೀ maheshshetty thimarody ಅವರ ನೇತೃತ್ವದಲ್ಲಿ ಒಂದು ಹೊಸ ತಿರುವು ಪಡೆದುಕೊಂಡು ಒಂದು ವರ್ಷ ಆಗುತ್ತೆ. ಈ ಸಂದರ್ಭದಲ್ಲಿ ಹದಿನಾರನೇ ತಾರೀಕಿಗೆ ಧರ್ಮಸ್ಥಳದ ಪಾಂಗಳದಲ್ಲಿ ಕುಮಾರಿ ಸೌಜನ್ಯಾಳ ನಿವಾಸದಲ್ಲಿ ಸೌಜನ್ಯಾಳ ಒಂದು ಪ್ರತಿಮೆಯ ಮುಂದೆ ಒಂದು ದೊಡ್ಡ ಜನಜಾಗೃತಿ ಸಭೆ, ಭಜನಾ ಕಾರ್ಯಕ್ರಮಗಳು ಮತ್ತು ಮುಂದೆ ಬರುವಂಥ ದಿನಗಳಲ್ಲಿ ಏನಿದು ಕೊನೆಯ ಹಂತದ ಹೋರಾಟ ಪ್ರಾರಂಭ ಆಗ್ತಾ ಇದೆ. ಈ ಕುರಿತಾಗಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸೋದ್ರ ಸಲುವಾಗಿ ಮತ್ತು ಈ ಹೋರಾಟಕ್ಕೆ ಇನ್ನೂ ಒಂದು ಹೊಸ ಚೈತನ್ಯ ಮೂಡಿಬರಲಿ ಅಂತ ಹೇಳಿ ಅನೇಕ ನಮ್ಮ ಯುವ ಮಿತ್ರರು maheshshetty thimarody ಅವರ ನೇತೃತ್ವದಲ್ಲಿ ಭಜನಾ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಸೌಜನ್ಯಪರ ಹೋರಾಟಗಾರರು ಭಾಗಿಯಾಗಬೇಕು ಅಂತ ನಾವಿಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಕಳೆದ ಅನೇಕ ವರ್ಷದಿಂದ ಇಡೀ ರಾಜ್ಯದಲ್ಲಿ ಈ ಸಂಘದವನ್ನು ಸೃಷ್ಟಿ ಮಾಡಿ ನಾವು ಗ್ರಾಮೀಣಾಭಿವೃದ್ಧಿ ಮಾಡ್ತೇವೆ, ಬಡವರಿಗೆ ನಾವು ಸಹಾಯ ಮಾಡ್ತೇವೆ, ಸಾಲ ಕೊಡ್ತೇವೆ ಅಂತ ಹೇಳಿ ಸಂಘಗಳನ್ನು ಮಾಡಿಕೊಂಡು ಅನೈತಿಕವಾಗಿ ಬಡ್ಡಿ ದಂಧೆಯನ್ನು ಮಾಡ್ತಾ ಇದ್ದಾರೆ. ಸೌಜನ್ಯ ನ್ಯಾಯಪರ ಹೋರಾಟದ ಅನೇಕ ವೇದಿಕೆಗಳಲ್ಲಿ ಇದರ ಬಗ್ಗೆ ಕೆಲವು ವಾಸ್ತವ ಸಂಗತಿಗಳನ್ನು ಜನರಿಗೆ ಮುಟ್ಟಿಸುವಂಥ ಪ್ರಯತ್ನ ಈ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯಿಂದ ನಡೆದಿದೆ. ಮತ್ತು ಅದರ ಫಲವಾಗಿ ಸಾಕಷ್ಟು ಜನ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಈಗ ಭಾಳಷ್ಟು ಮುಂಚೂಣಿಯಲ್ಲಿ ನಿಂತ್ಕೊಂಡು ಈ ಅಕ್ರಮ ಬಡ್ಡಿ ದಂಧೆಯನ್ನು ನಿಂದ್ರಿಸುವ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಕಾರ್ಕಳದಲ್ಲಿ ಇರ್ಬೋದು, ಮತ್ತು ಈಗ ವಿಶೇಷವಾಗಿ ನಮ್ಮ ಸಂಚಾರಿ ಸ್ಟುಡಿಯೋದ ಮುಖ್ಯಸ್ಥರಾದಂಥ ಸಂತೋಷ್ ಶೆಟ್ಟಿ ಅವರು ಇರ್ಬೋದು, ರವೀಂದ್ರ ಶೆಟ್ಟಿ ಅವರು ಅವರು ಇರ್ಬೋದು, ಕಾರ್ಕಳದಲ್ಲಿ ನಮ್ಮ ಸಹೋದರಿ ಶೈಲಜಾ ಶೆಟ್ಟಿ ಅವರು ಇರ್ಬೋದು, ಸಾಕಷ್ಟು ಜನ ಒಂದು ಉತ್ಸಾಹದಿಂದ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಏನಾಗ್ತಾ ಇದೆ ಅಂತ ಹೇಳಿದರೆ, ಈ ಬಡ್ಡಿ ದಂಧೆ ಏನಿದೆ, ಸಾಲ ಕೊಡೋದು ಮತ್ತು ಅದನ್ನು ವಸೂಲಿ ಮಾಡೋದು ಏನಿದೆ ಅಲ್ಲ, ಇದು ಸಿವಿಲ್ ಮೊಕದ್ದಮೆ ಅಡಿಯಲ್ಲಿ ಬರ್ತದೆ. ಈಗ ಏನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ನಾವು ಅಧ್ಯಯನ ಮಾಡಿದ್ದೀವಿ ಇದ್ರ ಬಗ್ಗೆ. ಆರ್ ಬಿ ಐ ಸಂಸ್ಥೆಯ ನಿಯಮಾವಳಿಗಳನ್ನು ಕೂಡ ನಾವು ನೋಡಿದ್ದೀವಿ ಮತ್ತು ಜನರ ಮುಂದೆನೂ ಕೂಡ ಅದನ್ನು ಇಟ್ಟಿದ್ದೀವಿ. ಆ ಬಡ್ಡಿ ದಂಧೆ ಅನೈತಿಕ ಅಂತ ಸಾಕಷ್ಟು ನಿದರ್ಶನಗಳು ಇದೆ. ಆದರೂ ಕೂಡ ನಮ್ಮ ಸೌಜನ್ಯ ನ್ಯಾಯಪರ ಹೋರಾಟದ ಕೆಲವು ಸ್ನೇಹಿತರು, ಸಂಚಾರಿ ಸ್ಟುಡಿಯೋದ ರವೀಂದ್ರ ಶೆಟ್ಟಿಯವರಾಗಲಿ, ಸಂತೋಷ್ ಶೆಟ್ಟಿಯವರಾಗಲಿ ಹೋದಾಗ ಮೊನ್ನೆ ಕುಂದಾಪುರದಲ್ಲಿ ಅಲ್ಲಿಯ ಜನರೇ ಅದರಿಂದ ಬಡ್ಡಿ ದಂಧೆಯಿಂದ ನೊಂದಂತಹ ಕೆಲವು ದಲಿತ ಕುಟುಂಬದವರು ಅವರನ್ನು ಕರೆದಿದ್ರು, ನಮಗೆ ಮಾರ್ಗದರ್ಶನ ಮಾಡಿ ಅಂತ ಕರೆದಾಗ ಆ ವಿಷಯ ಆ ಸಂಘದವ್ರಿಗೆ ಗೊತ್ತಾಗಿ ಅವ್ರ ಮೇಲೆ ರೌಡಿಸಮ್ ಮಾಡೋದಕ್ಕೆ ಬಂದರು. ಆವಾಗ ವಿಷಯ ಪೊಲೀಸರಿಗೂ ಕೂಡ ಮುಟ್ತು. ಪೊಲೀಸರ ಮಧ್ಯಸ್ಥಿಕೆ ಇರೋದ್ರಿಂದ ಒಂದು ದೊಡ್ಡ ಮಟ್ಟದ ಸಂಘರ್ಷ ಆಗೋದು ನಿಂತು ಹೋಯಿತು. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆ ಆಗಬಾರ್ದು ಅಂತ, ಸುವ್ಯವಸ್ಥೆಗೆ ಧಕ್ಕೆ ಆಗಬಾರ್ದು ಅಂತ ಹೇಳಿ ಅಲ್ಲಿಯ ಸ್ಥಳೀಯ ಪೊಲೀಸರು ಎರಡೂ ಕಡೆಯ ಎನ್ ಸಿ ಕಂಪ್ಲೇಂಟನ್ನು ತಗೊಂಡು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆದರೆ ಕೆಲವೊಂದಿಷ್ಟು ಒಂದು ಮೂರ್ನಾಲ್ಕು ಟಿ ವಿ ಚಾನಲ್ಗಳು, ಸ್ಥಳೀಯ ಟಿ ವಿ ಚಾನಲ್ಗಳು ಇವರು ಬಂದು ಬಡ್ಡಿ ನಿಲ್ಸೋರು ಬಂದು ಪೊಲೀಸ್ ಸ್ಟೇಷನ್ಗೆ ಬಂದು ನಮ್ದು ತಪ್ಪಾಗಿದೆ ಅಂತ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿ ಸುಳ್ಳು ಸುಳ್ಳು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮತ್ತು ಈ ಕೆಲಸವನ್ನ ಈಗಿಷ್ಟೇ ಅಲ್ಲ, ಅನೇಕ ಬಾರಿ ಯಾವಾಗ ಯಾವಾಗ ಈ ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಹೋರಾಟವನ್ನ ನಾವು ಮಾಡ್ತೀವಿ, ಅವಾಗ ಪೊಲೀಸರನ್ನ ಮುಂದೆ ಇಟ್ಟು ಮತ್ತು ಆ ಬೆಳವಣಿಗೆ ಬಗ್ಗೆ ಒಂದು ಅಪಪ್ರಚಾರ ಕೊಟ್ಟು ಈ ಹೋರಾಟವನ್ನ ನಿಲ್ಲಿಸುವಂತ ಪ್ರಯತ್ನವನ್ನ ಈ ಸಂಘದ ಅಂತ ಏನು ಗ್ರಾಮಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಅವರು ಮಾಡ್ತಾ ಇದ್ದಾರೆ. ಮೊನ್ನೆನೂ ಕೂಡ ಅದೇ ಆಗಿದ್ದು. ಆ ಈ ಗ್ರಾಮಾಭಿವೃದ್ಧಿ ಯೋಜನೆಯವರು ಒಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಈ ಬಡ್ಡಿ ದಂಧೆಯನ್ನ ನಿಲ್ಲಿಸಲಿಕ್ಕೆ ಬಂದಂತಹ ಕಾರ್ಯಪ್ರವೃತ್ತರಾದಂತಹ ಸಂಚಾರಿ ಸ್ಟುಡಿಯೋದ ಸಂತೋಷ್ ಶೆಟ್ಟಿ ಅವರಾಗ್ಲಿ, ರವೀಂದ್ರ ಶೆಟ್ಟಿ ಅವರಾಗ್ಲಿ, ಅವರು ಠಾಣೆಗೆ ಬಂದು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿ ಅದು ಶುದ್ಧ ಸುಳ್ಳು, ಸಂಪೂರ್ಣವಾಗಿ ಸುಳ್ಳು ಇರುವಂತಹ ಒಂದು ಸುದ್ದಿಯನ್ನ ಒಂದು ಮೂರ್ನಾಲ್ಕು ಸ್ಥಳೀಯ ಚಾನೆಲ್ ಮುಖಾಂತರ ಅದನ್ನ ಹಬ್ಬಿಸ್ತಾ ಇದ್ದಾರೆ. ಇಲ್ಲಿ ಇಡೀ ಮಲೆನಾಡಿನ ಭಾಗದಲ್ಲಿ hebri ಸುತ್ತಮುತ್ತಲು ಕುಂದಾಪುರ ಇರ್ಬೋದು, sringeri ಯಲ್ಲಿ ಇರ್ಬೋದು, ಬೇರೆ ಬೇರೆ ಈ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಲ್ಲಿ ಅದನ್ನ ಹಬ್ಬಿಸ್ತಾ ಇದ್ದಾರೆ. ಆ ರೀತಿಯಾದಂಥ ಮುಚ್ಚಳಿಕೆಯನ್ನ ಇದುವರೆಗೂ ಕೂಡ ಬರೆದು ಕೊಟ್ಟಿಲ್ಲ. ಯಾವುದೇ ರೀತಿಯಾದಂಥ ಎಫ್ ಐ ಆರ್ ಆಗಿಲ್ಲ. ನಾನು ಸ್ವತಃ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮಾತಾಡಿದ್ದೇನೆ. ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅಂತ ಹೇಳಿ ಅವರು ಎರಡೂ ಕಡೆಯ ಕಂಪ್ಲೇಂಟನ್ನು ತಗೊಂಡಿದ್ದಾರೆ ಮತ್ತು ಸಂಘದವರಿಗೆ ವಾರ್ನಿಂಗ್ ಮಾಡಿದ್ದಾರೆ. ನೀವು ಅನಧಿಕೃತವಾಗಿ ಮನೆಗಳಿಗೆ ಹೋಗಿ ಹಲ್ಲೆ ಮಾಡಿ ನೀವು ಬಡ್ಡಿಯನ್ನ ವಸೂಲಿ ಮಾಡಬಾರದು ಅಂತ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ.
ವಿಡಿಯೋ ಮಾಡಿ ಪ್ರಚಾರ ಮಾಡಿ ಅಂತಾನೂ ಹೇಳಿದ್ದಾರೆ ಪೊಲೀಸರು.
ಹಾ ಹಾ ವಿಡಿಯೋ ನೋಡಿ, ಅದು ಸಾಮಾಜಿಕ ಕಾರ್ಯಕರ್ತರ ಕೆಲಸ, ಅದು ಜನಗ್ರ ಜಾಗೃತಿಯ ಕೆಲಸ. ಅದು ವಿಡಿಯೋ ಮಾಡೋದು ಅಪರಾಧ ಅಲ್ಲದು. ವಿಡಿಯೋ ಮಾಡಿ ಈ ಜನಜಾಗೃತಿ ಮಾಡೋದು ಅಪರಾಧ ಅಲ್ಲ. ಇವತ್ತು ಇಡೀ ದೇಶ ಇರ್ಬೋದು, ಇಡೀ ಜಗತ್ತಿನಲ್ಲಿ ಈ ರೀತಿ ಅನೇಕ ಅಕ್ರಮ ಚಟುವಟಿಕೆಗಳ ನಡೆದಾಗ ಸಾಮಾಜಿಕ ಕಾರ್ಯಕರ್ತರು ವಿಡಿಯೋ ಮಾಡಿ ಅದನ್ನ ಮಾಡ್ತಾರೆ.
I D card ಕೇಳ್ತಾ ಇದ್ರು. ಅಲ್ಲಿ ಅಷ್ಟೊಂದು ಜನ ವಿಡಿಯೋ ಮಾಡ್ತಾ ಇದ್ರು ಅವರಿಗೆಲ್ಲ.
ಹಾ ಆತ್ ಇಲ್ ಇಲ್ ನೋಡಿ ಇವತ್ತು ನೋಡ್ರಿ, ಇವತ್ತು ಸಾವಿರಾರು ಜನ ಸಂತೋಷ, ಸಾವಿರಾರು ಜನ ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ. ಯೂಟ್ಯೂಬ್ ನಿಂತರ ಇವ ಅದಕ್ಕೆ I D card ಕೊಡಿ, ಅದನ್ನ ಕೊಡಿ ಅಂತ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಒಂದ್ ವೇಳೆ ಮಾಡ್ತಾ ಇರೋದು ನೋಡಿ, ನಾನು ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಯಾರು ಆ ಸಂಘದ ಯಾರು ಚೇರ್ಮನ್ ಇದ್ರು ಅವರಿಗೆ ನಾನು ಬಹಿರಂಗವಾಗಿಯೇ ನಾನು ಅವ್ರಿಗೆ ಒಂದು ವಿನಂತಿ ಮಾಡ್ಕೊಂಡಿದ್ದೆ. ಏನಂತ ಹೇಳಿದ್ರೆ, ಬಹಿರಂಗ ಚರ್ಚೆಗೆ ಬನ್ನಿ, ನೀವು ಬಹಿರಂಗ ಚರ್ಚೆಗೆ ಬನ್ನಿ, ನಿಮ್ದು ಎಷ್ಟು ಸರಿ ಇದೆ, ನ್ಯಾಯಯುತವಾಗಿ ಎಷ್ಟು ನಡೆಸ್ತಾ ಇದ್ದೀರಿ ಅದ್ರ ಬಗ್ಗೆ ಚರ್ಚೆಗೆ ಬನ್ನಿ ಅಂತ ಹೇಳಿದ್ರೆ ಅವರು ರಿಸೈನ್ ಮಾಡಿ ಓಡಿ ಹೋದ್ರು. ಅವರು
ಹೌದು
ಬರ್ಬೇಕಲ್ಲ, ಚರ್ಚೆಗೆ ಬರ್ಬೇಕಲ್ಲ.
ಹೌದು ಹೌದು.
ಬಹಿರಂಗವಾಗಿ ನಾನು ಹೇಳಿದೆ ಬನ್ನಿ ನಮ್ಮ ಜೊತೆ ಚರ್ಚೆ ಮಾಡಿ ಅಂತ ಹೇಳಿದ್ರೆ ಆ ಅವರು ರಿಸೈನ್ ಮಾಡಿ ಓಡಿ ಹೋದ್ರು. ಅವರು ಹಾ ವಯಸ್ಸಿನವ್ರು <laughs> ಇನ್ನೂ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅವ್ರು ರಿಟೈರ್ಡ್ ಅಂತ ಹೇಳಿದಾರೆ, ಅವ್ರಿಗಿಂತ ಹೆಚ್ಚು ವಯಸ್ಸಿನವರೆಲ್ಲ ಇದ್ದಾರೆ ಇದ್ದಾರೆ.
ನೋಡಿ, ಇದು ಏನ್ ಮಾಡ್ತಾ ಇದ್ದಾರೆ, ಸುಮ್ಮನೆ ಪೊಲೀಸರನ್ನ ತೋರ್ಸೋದು. ಈ ಆ ಹೊಲದಲ್ಲಿ ಹಕ್ಕಿಗಳು ಬರಬಾರ್ದು ಅಂತ ಹೇಳಿ ಒಂದು ಬೆದರುಗೊಂಬೆಯನ್ನ ನಿಲ್ಲಿಸಿರ್ತಾರಲ್ಲ, ಆ ರೀತಿ ಅವರು ಪೊಲೀಸರನ್ನ ಬೆದರುಗೊಂಬೆಯಾಗಿ ಉಪಯೋಗಿಸ್ತಾ ಇದ್ದಾರೆ. ಪೊಲೀಸರನ್ನ ತೋರಿಸಿ ಬಡ್ಡಿ ದಂಧೆ ವಸೂಲಿ ಮಾಡೋದು. ಮೊನ್ನೆ ಸಿದ್ದರಾಮಯ್ಯ ಅವ್ರನ್ನ ಕರೆಸಿದ್ದು ಅದಕ್ಕೇನೆ, ಒಂದು ಸೌಜನ್ಯ ಹೋರಾಟ ನಿಲ್ಲಿಸಬೇಕು, ಮರು ತನಿಖೆ ಆಗದ ಆಗೋದನ್ನ ನಿಲ್ಲಿಸಬೇಕು ಮತ್ತು ಬಡ್ಡಿ ದಂಧೆ ಮಾಡಬೇಕು ಅಂತೇಳಿ ಈಗ ಸಿದ್ದರಾಮಯ್ಯ ಅವ್ರನ್ನ ತೋರಿಸ್ತಾರೆ, ಡಿ ಕೆ ಶಿವಕುಮಾರ್ ಅವ್ರು ತೋರಿಸ್ತಾರೆ. ಡಿ ಕೆ ಶಿವಕುಮಾರ್ ಅವ್ರ ಪರಿಸ್ಥಿತಿ ಗೊತ್ತಾಯ್ತಲ್ಲ, ಆ ನಾವು ಧರ್ಮಕ್ಕೋಸ್ಕರ ನಾವು ಬಂದಿದೀವಿ ಅಂತೇಳಿ, ಧರ್ಮ ಅಂದ್ರೆ ಏನು ಅಂತೇಳಿ ಅಣ್ಣಪ್ಪ ಸ್ವಾಮಿ ಮೊನ್ನೆ ರಿಸಲ್ಟ್ ಅಲ್ಲಿ ತೋರಿಸ್ಬಿಟ್ರು. ಆ ಯಾರೋ ದರ್ಶನ, ಆ ದರ್ಶನ್ ಭಾರಿ ದೊಡ್ಡದಾಗಿ ದೇವಸ್ಥಾನಕ್ಕೆ ಬಾಡಿ ಗಾರ್ಡು ಅವು ಇನ್ನೇನೋ ಹೇಳ್ತಾರಲ್ಲ ಅವರು, ಹಾ ಅದಕ್ಕೆಲ್ಲ ಹೋಗ್ತಿದ್ರು.
ಸಾಮೂಹಿಕ ವಿವಾಹಕ್ಕೆಲ್ಲ.
ದರ್ಶನಿಗೂ ಕೂಡ ದರ್ಶನ ಆಯ್ತು. ಆ ಅಣ್ಣಪ್ಪ ಸ್ವಾಮಿ ದರ್ಶನ, ಮಂಜುನಾಥ ಸ್ವಾಮಿ ದರ್ಶನ ಇವರಿಗೆಲ್ಲ ಆಗ್ತಾ ಇದೆ. ಯಾರು ಈ ಈ ರೇಪಿಸ್ಟ್ಗಳ ಜೊತೆಗೆ ನಿಂತಂತವ್ರು ಇದ್ದಾರೆ, ಸೌಜನ್ಯ ಪ್ರಕರಣದಲ್ಲಿ ರೇಪಿಸ್ಟ್ಗಳ ಜೊತೆಗೆ ನಿಂತಂತವ್ರು ಇದ್ದಾರೆ, ಅವರೆಲ್ಲರಿಗೂ ಕೂಡ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ದರ್ಶನ ಕೊಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಕೊಟ್ಟಿದ್ದಾರೆ. ಬರುವಂತ ದಿನಗಳಲ್ಲಿ ಎಲ್ಲರೂ ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಅಕ್ರಮ ಬಡ್ಡಿ ದಂಧೆ ಏನೇ ಇದೆ, ಸಂಪೂರ್ಣವಾಗಿ ಕಾನೂನು ಬಾಹಿರವಾದಂತಹ ಕೆಲಸ ನಡೀತಾ ಇದೆ. ನಾವು ನೂರು ಸಾರಿ ಹೇಳಿದ್ದೇವೆ, ಆರ್ ಬಿ ಐ ನಿರ್ದೇಶನ ಇದೆ, ಆ ರೀತಿ ಮಾಡಬಾರದು ಅಂತ ಹೇಳಿ. ವೆಬ್ಸೈಟ್ ಅಲ್ಲಿ ಇವ್ರು ಮಾಡೋ ಈಗ ಹೆಂಗಂತ ಹೇಳಿದ್ರೆ, ಒಂದು ಸಣ್ಣ ಉದಾಹರಣೆ ಕೊಟ್ಟು ನಾನು ಹೇಳ್ತಾ ಇದ್ದೀನಿ. ಒಬ್ಬೊಂದು ಈ ಮೆಡಿಕಲ್ ಶಾಪದ ಲೈಸೆನ್ಸ್ ಇರ್ತದೆ, ಮೆಡಿಕಲ್ ಶಾಪದ ಲೈಸೆನ್ಸ್ ಇರ್ತದೆ, ಆದ್ರೆ ಆ ಲೈಸೆನ್ಸ್ ಹೋಲ್ಡರ್ದೇ ವೈನ್ ಶಾಪು ಇರ್ತದೆ. ಆ ವೈನ್ ಶಾಪಿಗೆ ಲೈಸೆನ್ಸ್ ಇರಲ್ಲ, ಲೈಸೆನ್ಸ್ ಇಲ್ಲದೆ ನಡೆಸ್ತಿರ್ತಾನೆ. ಹಾ, ರಾತ್ರಿ ಏನ್ ಮಾ ಏನಾಗುತ್ತೆ, ಅವನು ಪೊಲೀಸರು ಮತ್ತೆ ಅಕ್ಕಪಕ್ಕದ ಮನೆಯವರು ಬರ್ತಾರೆ, ವೈನ್ ಶಾಪ್ ನಿಲ್ಲಿಸಿ ಅಂತಂದು ಹೇಳಿದ್ರೆ ಏನ್ ಮಾಡ್ತಾನೆ ಅವನು, ಮೆಡಿಕಲ್ ಶಾಪದ ಲೈಸೆನ್ಸ್ ತೋರಿಸ್ತಾನೆ. ಹಂಗಾಗತ್ತಾ? ಇವ್ರು ಏನ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇರೋದು ಅಕ್ರಮ ಬಡ್ಡಿ ದಂಧೆ. ಅಕ್ರಮ ಬಡ್ಡಿ ದಂಧೆ ಕೇಳಿದ್ರೆ ಈ ಸಮಾಜ ಸೇವೆ ಮಾಡೋ ಲೈಸೆನ್ಸ್ ತೋರಿಸ್ತಾ ಇದ್ದಾರೆ ಇವರು. ನೋಡಿ, ನಾವು ಸಮಾಜ ಸೇವೆ ಮಾಡ್ತಾ ಇದೀವಿ, ನಮ್ದು ಚಾರಿಟೇಬಲ್ ಟ್ರಸ್ಟು. ಆ ಮೆಡಿಕಲ್ ಶಾಪ್ ಲೈಸೆನ್ಸ್ ಇಟ್ಟು ವೈನ್ ಶಾಪ್ ನಡ್ಸಕ್ಕಾಗತ್ತಾ? ಮೆಡಿಕಲ್ ಶಾಪ್ ಇಟ್ಟು ಅಂಗಡಿದನ್ನ ವೈನ್ ಶಾಪ್ ನಡೆಸ್ತಾ ಇದ್ದಾರೆ. ಇಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಬರುವಂತ ದಿನಗಳಲ್ಲಿ ಕೂಲಂಕುಷವಾಗಿ ಕಾನೂನು ದಾಖಲೆಗಳ ಸಮೇತವಾಗಿ ನಾವು ಜನರ ಮುಂದೆ ಹೋಗ್ತಾ ಇದ್ದೀವಿ. ಕಾನೂನು ಈಗ ಆಲ್ರೆಡಿ ಅವ್ರ ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ ಬ ಇದೆ. ರಂಜನ್ ರಾಯರು ಅವ್ರ ಮೇಲೆ ಕ್ರಿಮಿನಲ್ ರಿಟ್ ಪಿಟಿಷನ್ ಹಾಕಿದ್ದಾರೆ. ಆ ಆದ್ರೂ ಮೇಲೆ ಒಂದು ಬೋರ್ಡ್ ಹಾಕೊಂಡ್ ಬಿಟ್ಟಿದ್ದಾರೆ, ನಾವು ಸಮಾಜ ಸೇವೆ ಅಂತ ಬೋರ್ಡ್ ಹಾಕೊಂಡ್ ಬಿಟ್ಟಿದ್ದಾರೆ. ಹೀಗಾಗಿ ಈ ನಿಟ್ಟಿನಲ್ಲಿ ಈ ಹೋರಾಟ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೀಲಿಕ್ಕಿದೆ.
ಆ, ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಮತ್ತು ಈ ಸುಳ್ಳು ಸುದ್ದಿಗಳಿಗೆ ದಯವಿಟ್ಟು ಯಾರು ಕೂಡ ಆ, ಕಿವಿಯನ್ನ ಕೊಡಬೇಡಿ. ನಾವು ಅವ್ರನ್ನ ಪೊಲೀಸ್ ಸ್ಟೇಷನ್ ಕರೆಸಿದ್ವಿ, ಇವ್ರನ್ನೂ ಕರೆಸಿದ್ದಾರೆ ಪೊಲೀಸ್ ಸ್ಟೇಷನ್ಗೆ. ಇವರೇ ಬಂದು ಕಾಲು ಹಿಡಿದಿದ್ದಾರೆ, ತಪ್ಪಾಯಿತು ಅಂತ ಇವರೇ ಒಪ್ಕೊಂಡು ಹೋಗಿದ್ದಾರೆ. ಇನ್ಮೇಲೆ ನಾವು ಈ ರೀತಿ ದುಡ್ಡು ವಸೂಲಿ ಮಾಡಲ್ಲ ಅಂತ.
ವಿಡಿಯೋ ಡಿಲೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಹಾ, ವಿಡಿಯೋ ಡಿಲೀಟ್ ಮಾಡೋದು, ಒಂದು ವಿಡಿಯೋ ಡಿಲೀಟ್ ಮಾಡಿದ್ರೆ ಇನ್ನೊಂದು ನೂರು ವಿಡಿಯೋ ಮಾಡ್ತೀವಿ ನಾವು, ಇನ್ನೂ ಒಂದು ನೂರು ವಿಡಿಯೋ ಮಾಡ್ತೀವಿ ನಾವು. ಹಿಂಗಾಗಿ ದಯವಿಟ್ಟು ಈ ಸುಳ್ಳು ಸುದ್ದಿಗೆ ಯಾರು ಗಮನವನ್ನು ಕೊಡಬೇಡಿ ಮತ್ತು ಯಾರು ಕೂಡ ಈ ಬಡ್ಡಿಯನ್ನ, ಅಕ್ರಮ ಬಡ್ಡಿಯನ್ನ ದಯವಿಟ್ಟು ಕಟ್ಟಬೇಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು, ಧಕ್ಕೆ ಬರಬಾರ್ದು ಅಂತ ಹೇಳಿ ಎರಡು ಇಬ್ಬರ ನಡುವೆನೂ ಕೂಡ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ ಅವರು. ಏನು ಎನ್ ಸಿ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ ಮತ್ತು ಬಹಳ ಸ್ಪಷ್ಟವಾಗಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ, ಇದು ನೀವು ಏನೇ ಇದ್ರೂ ಕೂಡ ನ್ಯಾಯಾಲಯಕ್ಕೆ ಹೋಗಬೇಕು, ನ್ಯಾಯಾಲಯದಲ್ಲಿ ಇದನ್ನು ಬಗೆಹರಿಸ್ಕೋಬೇಕು, ಪೊಲೀಸರ ಠಾಣೆ ವ್ಯಾಪ್ತಿಯಲ್ಲಿ ಇದು ಬರುವುದಿಲ್ಲ, ಮತ್ತೆ ನೀವು ಇದನ್ನ ಅನೈತಿಕವಾಗಿ ವಸೂಲಿ ಮಾಡಬಾರ್ದು ಅಂತ ಹೇಳಿ ಅವರಿಗೆ ಸಂಘದವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಸುಳ್ಳು ಪ್ರಚಾರ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಮತ್ತು ಯಾರು ಇದನ್ನ ಸುಳ್ಳು ಆಗಿ ಹಬ್ಬಿಸ್ತಾ ಇದ್ದಾರೆ, ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ, ಆ ಟಿವಿ ಚಾನೆಲ್ ಮೇಲೇನೂ ಕೂಡ ಸೂಕ್ತ ಕಾನೂನು ಕ್ರಮ ತಗೊಳ್ಳೋದ್ರ ಬಗ್ಗೆ ಇವತ್ತು ನಾವು ನಿರ್ಣಯವನ್ನ ಕೈಗೊಂಡಿದ್ದೀವಿ. ಯಾಕಂತ ಹೇಳಿದ್ರೆ ಈ ಅಕ್ರಮ ಬಡ್ಡಿ ದಂಧೆ ಏನಿದೆ ಇದು ಇಡೀ ರಾಜ್ಯ ರಾಜ್ಯದಲ್ಲಿ ದುಡಿಯುವ ವರ್ಗದವರಿಗೆ ಅವರ ರಕ್ತವನ್ನ ಹೀರುವಂತ ಕೆಲಸ ಮಾಡ್ತಾ ಇದ್ದಾರೆ ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ. ಕಳೆದ ಒಂದು ಐದಾರು ತಿಂಗಳ ಹಿಂದೆನೆ ತುಮಕೂರಿನಲ್ಲಿ ಈ ಅಕ್ರಮ ಬಡ್ಡಿ ಮೀಟರ್ ಬಡ್ಡಿ ದಂಧೆಗೆ ಒಂದೇ ಕುಟುಂಬದ ಐದು ಜನ ಸದಸ್ಯರು ಆತ್ಮಹತ್ಯೆ ಮಾಡಿಕೊಂಡಾಗ ಅಲ್ಲಿಯ ಮಾನ್ಯ ಎಸ್ ಪಿ ಸಾಹೇಬ್ರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಜನಜಾಗೃತಿಯನ್ನ ಸ್ವತಃ ಪೊಲೀಸ್ ಇಲಾಖೆಯವರೇ ಮಾಡಿದ್ದಾರೆ. ಈ ಮೀಟರ್ ಬಡ್ಡಿ ದಂಧೆ ಯಾರಾದರೂ ಮಾಡಿದ್ರೆ ನಮಗೆ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ, ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ. ಹೀಗಾಗಿ ಈ ನಿಟ್ಟಿನಲ್ಲಿ ಈ ಅಕ್ರಮ ಬಡ್ಡಿ ದಂಧೆ ನಿಲ್ಲಿಸೋದು ನಮ್ಮೆಲ್ಲರ ಒಂದು ಹೊಣೆಯಾಗಿದೆ, ಜವಾಬ್ದಾರಿಯಾಗಿದೆ. ಹೀಗಾಗಿ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯಿಂದ ಈ ಹಿಂದೆನೂ ಕೂಡ ಅನೇಕ ವೇದಿಕೆಗಳಲ್ಲಿ ನಾವು ಹೇಳಿದ್ದೇವೆ ಮತ್ತು ಹದಿನಾರನೇ ತಾರೀಕಿಗೆ ಹದಿನಾರನೇ ತಾರೀಕಿಗೆ ಇದರ ತಕ್ಕ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ನಿರ್ಣಯ, ಮುಂದಿನ ರೂಪುರೇಷೆಗಳು ಅದ್ರ ಬಗ್ಗೆ ಒಂದು ನಿರ್ಣಯವನ್ನು ಕೈಗೊಳ್ಳಲಿಕ್ಕಿದೆ maheshshetty thimarody ಅವರ ನೇತೃತ್ವದಲ್ಲಿ. ಹೀಗಾಗಿ ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ ಯಾರು ನೊಂದಿದ್ದಾರೆ, ಸಂತ್ರಸ್ತರಿದ್ದಾರೆ, ಬಡ್ಡಿ ದಂಧೆಯಿಂದ ಸಾಕಷ್ಟು ಮನೆ ಮಠ ಕಳ್ಕೊಂಡು ಜೀವವನ್ನು ಕೂಡ ಕಳ್ಕೊಂಡಂತ ಅನೇಕ ಕುಟುಂಬಗಳಿದೆ, ಅವರೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಕೆಲವೊಬ್ರು ಕೇಳ್ಬೋದು, ನೀವು ಈ ಬಡ್ಡಿ ದಂಧೆ ವಿಚಾರದಲ್ಲಿ ಇಷ್ಟೊಂದು ಯಾಕೆ ನೀವು ಮಾತಾಡ್ತಾ ಇದ್ದೀರಿ ಅಂತ ಹೇಳಿ. ಇವ್ರು ಏನು ಧರ್ಮಸ್ಥಳ ಬಡ್ಡಿ ದಂಧೆ ವ್ಯಾಪಾರ ಮಾಡ್ತಾ ಇದ್ದಾರೆ, ದಂಧೆ ಮಾಡ್ತಾ ಇದ್ದಾರೆ, ಈ ಸಂಘಗಳನ್ನ ಇಟ್ಕೊಂಡು ಸೌಜನ್ಯ ಹೋರಾಟವನ್ನ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ.
ಹೋರಾಟವನ್ನು ಹತ್ತಬೇಕಂತ ಹೇಳಿದ್ರೆ ಅದೇ ಸಂಘದ ಸದಸ್ಯರುಗಳನ್ನ ನಾವು, ಆ ಸಂಘದ ಸದಸ್ಯರ ಬಗ್ಗೆ ನಮಗೆ ವಿರೋಧ ಇಲ್ಲ, ಅವ್ರು ನಮ್ಮ ಶತ್ರುಗಳಲ್ಲ. ಅವ್ರಿಗೇನೋ ಒಂದು ಉದ್ಯೋಗ ಸಿಗುತ್ತೆ, ಏನೋ ಒಂದಿಷ್ಟು ರೂಪಾಯಿ ಸಿಗುತ್ತೆ, ಸಂಬಳ ಸಿಗುತ್ತೆ ಅಂತ ಅವ್ರು ಮಾಡ್ತಾ ಇದ್ದಾರೆ. ಅವರು ನಮ್ಮ ನೇರ ವೈರಿಗಳಲ್ಲ. ಆದ್ರೆ ಅವರ ಮೇಲೆ ಈ ಸಂಘಟನೆಯ ಯಾರು ಪದಾಧಿಕಾರಿಗಳಿದ್ದಾರೆ, ಆ ಇಡೀ ಕುಟುಂಬ ಇದೆಯಲ್ಲ, ಆ ಕುಟುಂಬದವರೇ ಈ ಸಂಘದ ಪದಾಧಿಕಾರಿಗಳಿದ್ದಾರೆ. ಅವರು ಮುಂದೆ ನಿಂತ್ಕೊಂಡು ಈ ಸೌಜನ್ಯ ಹೋರಾಟ ನಿಂದ್ರಿಸೋದಕ್ಕೆ ಈ ಸಂಘಟನೆಗಳನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಎರಡನೇದಾಗಿ ಈ ಅಕ್ರಮ ಬಡ್ಡಿ ದಂಧೆಯಿಂದ ಬಂದಂತಹ ದುಡ್ಡಿನಿಂದನೇ ಸೌಜನ್ಯ ಆ ದುಡ್ಡನ್ನು ಉಪಯೋಗ ಮಾಡಿಕೊಂಡು ಸೌಜನ್ಯ ಹೋರಾಟ ನಿಂದ್ರಿಸೋದಕ್ಕೆ ನಾನಾ ರೀತಿಯಾದಂಥ ಆಮಿಷವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನಮ್ಮೆಲ್ಲರ ಮತ್ತು ಇಡೀ ಈ ರಾಜ್ಯದಲ್ಲಿರುವಂಥ ಎಲ್ಲರ ಒಂದು ಒತ್ತಾಸೆ ಏನಂತ ಹೇಳಿದ್ರೆ, ಈ ಅಕ್ರಮ ಬಡ್ಡಿ ದಂಧೆ ನಿಲ್ಲಬೇಕು ಮತ್ತು ಕಾನೂನು ರೀತಿಯಾಗಿ ಈಗ ನೀವು ಕೇಳಬಹುದು, ಹಾಗಿದ್ರೆ ಸಾಲ ಸಿಗಬೇಕು, ಸಾಕಷ್ಟು ಜನರಿಗೆ ಸಾಲದ ಅವಶ್ಯಕತೆ ಇದೆ, ಅವ್ರೇನು ಮಾಡಬೇಕು ಅಂತೇಳಿ. ಕಾನೂನು ರೀತಿಯಾಗಿ ಈ ಒಂದು ಕೆಲಸ ನಡಿಬೇಕು. ಸಾಕಷ್ಟು ಬ್ಯಾಂಕ್ಗಳಿಗೆ ತಕ್ಷಣ ಸಾಲ ಕೊಡುವಂತ ಯೋಜನೆಗಳಿದೆ, ಮುದ್ರಾ ಯೋಜನೆಗಳಿದೆ. ಆದ್ರೆ ಆ ಯೋಜನೆಗಳಿಗೆ ಎಲ್ಲವನ್ನು ಕೂಡ ಇವರು ನಿಲ್ಲಿಸ್ಬಿಟ್ಟಿದ್ದಾರೆ. ನಿಲ್ಲಿಸಿ ಇವರು ಮೀಟರ್ ಬಡ್ಡಿ ದಂಧೆಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ವ್ಯವಸ್ಥೆಯನ್ನ ಆ ರೀತಿ ಚಾನಲೈಸ್ ಮಾಡ್ತಾ ಇದ್ದಾರೆ. ಅದು ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ. ಹಿಂಗಾಗಿ ಹದಿನಾರನೇ ತಾರೀಕಿಗೆ ಒಂದು ದೊಡ್ಡ ತೀರ್ಮಾನ ಮತ್ತೆ ಸೌಜನ್ಯ ನ್ಯಾಯ ಸಮಿತಿಯಿಂದ ಮುಂದಿನ ಹೋರಾಟ ಯಾವ ರೀತಿ ತೀವ್ರವಾಗಿ ತೀವ್ರಗತಿಯಲ್ಲಿ ಮಾಡಬೇಕು. ಯಾಕಂದ್ರೆ ಮಾನ್ಯ ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಇದ್ರ ಬಗ್ಗೆ ವಿಚಾರಣೆ ಈಗಾಗಲೇ ಪ್ರಾರಂಭ ಆಗಿದೆ. ಹೀಗಾಗಿ ಯಾವ ಒಂದು ಮುಂದಿನ ಹೆಜ್ಜೆಯನ್ನು ಇಡಬೇಕು ಎಲ್ಲದರ ಬಗ್ಗೆ ಒಂದು ದೊಡ್ಡ ಮಟ್ಟದ ಒಂದು ಸಭೆ ಇರ್ತದೆ. ಆ ಸಭೆಗೆ ಎಲ್ಲರೂ ಕೂಡ ಬರಬೇಕು ಮತ್ತು ಬಡ್ಡಿ ದಂಧೆ ನಿಲ್ಲಿಸೋದಕ್ಕಾಗಿ ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಮತ್ತು ಪ್ರತಿಯೊಬ್ಬ ಯಾರು ಸಾಲ ತಗೊಂಡಿದ್ದೀರಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಇನ್ನು ಮೇಲೆ ನೀವು ಯಾವುದೇ ಬಡ್ಡಿಯನ್ನ ಕಟ್ಟಬೇಡಿ. ಇದು ನಮ್ಮ ತೀರ್ಮಾನ. ಯಾಕೆ ಅಂತ ಹೇಳಿದ್ರೆ, ಮುಖ್ಯ ಕಾರಣ ಅಂತ ಹೇಳಿದ್ರೆ, ನಿಮಗೆ ಕೊಟ್ಟಂತ ಸಾಲ ಇದು ಕಾನೂನು ರೀತಿಯಾಗಿ ಇಲ್ಲ, ಆರ್ ಬಿ ಐ ನಿರ್ದೇಶಿತವಾಗಿ ಇಲ್ಲ. ಎಲ್ಲೂ ಕೂಡ ಈ ದೇಶದಲ್ಲಿ ಎಲ್ಲೂ ಕೂಡ ವಾರಕ್ಕೆ ಬಡ್ಡಿ ವಸೂಲಿ ಮಾಡಬೇಕಂತಹ ನಿಯಮ ಎಲ್ಲೂ ಇಲ್ಲ. ಈ ಕುರಿತಾಗಿ ಆಂಧ್ರ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಹಗರಣಗಳಾಗಿದೆ, ಸಿ ಬಿ ಐ ಎನ್ಕ್ವೈರಿ ಆಗಿದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿದೆ, ಅನೇಕ ಕುಟುಂಬಗಳು ಅಲ್ಲಿಯೂ ಕೂಡ ಆತ್ಮಹತ್ಯೆ ಮಾಡಿಕೊಂಡು. ಹೀಗಾಗಿ ಈ ರೀತಿಯ ಅಕ್ರಮ ಮೀಟರ್ ಬಡ್ಡಿ ದಂಧೆಯನ್ನ ನಿಲ್ಲಿಸಿದ್ದಾರೆ. ಇಲ್ಲಿಯೂ ಕೂಡ ಕರ್ನಾಟಕದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ ಒಂದು ದೊಡ್ಡ ನಾವು ಒಂದು ಸಂಕಲ್ಪವನ್ನ ಮಾಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಸ್ಥಳ ಸ್ಥಳ.